Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ನೈಟ್ ಕ್ರೀಮ್ ರೊಟೀನ್ ಬಗ್ಗೆ ನಿಮಗೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಈ ಕ್ರೀಮ್, ಅದರ ರಿವ್ಯೂ ಬಗ್ಗೆ ನಾನು ಹೇಳ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಸೊ ಹಾಗಾಗಿ ನಾನಿವತ್ತು ಅದರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಂದು ವ್ಲಾಗ್ ಚಾನಲ್ ಆಗಿರೋದ್ರಿಂದ ಮಿಡಲ್ಲಿ ನಾನು ವ್ಲಾಗನ್ನು ಹಾಕ್ತೀನಿ. ಕೆಲವಾಗ ಕೆಲವೊಂದು ದಿವಸ ಏನಾದರೂ ಹೊರಗಡೆ ಸೆಲೆಬ್ರೇಷನ್ ಇರ್ಬೋದು ಅಥವಾ ಹೊರಗಡೆ ಎಲ್ಲಾದರೂ ಹೋಗ್ತೀವಿ, ಹಾಗೆ ನಂದು ಏನಾದರೂ ರೆಸಿಪಿ ಇದ್ರೆ ಅದನ್ನ ಶೇರ್ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ ನಿಮಗೆ ವಿಡಿಯೋ ನೋಡೋರಿಗೆ ಕೂಡ ಬೋರ್ ಆಗಬಾರ್ದಲ್ವ, ಹಾಗೆ ಸ್ವಲ್ಪ ಡಿಫ್ರೆಂಟ್ ಆಗಿ ಕೂಡ ವಿಡಿಯೋ ಮಾಡ್ತೀನಿ. I hope ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಮಿಡಲಲ್ಲಿ ನಾನು ಸ್ಕಿನ್ ಕೇರ್ ಆಗಲಿ, ಒಳ್ಳೆ ಒಳ್ಳೆ ಕ್ರೀಮ್ ಬಗ್ಗೆ, ಹಾಗೆ ನಿಮಗೆ ಅದರ ಬಗ್ಗೆನೇ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಹಾಗೆ ಹೋಮ್ ರೆಮಿಡೀಸ್ ಬಗ್ಗೆನೂ ಕೂಡ ಹೇಳ್ತೀನಿ. ಇದರಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ಬೋದು ಅನ್ಕೊಂತೀನಿ. ತುಂಬಾ ಲೇಡೀಸ್ಗೆ ನಾವು ಚೆನ್ನಾಗಿ ಕಾಣಬೇಕು ಅಂದ್ರೆ ನಮ್ಮ ಹೇರ್ ಆಗಿರ್ಲಿ, ನಮ್ಮ ಸ್ಕಿನ್ ಆಗಿರ್ಲಿ ಚೆನ್ನಾಗಿರ್ಬೇಕು. ಹೇಗೆ ಕೇರ್ ಮಾಡೋದು, ಹೇಗೆ ನಾವು ನ್ಯಾಚುರಲ್ ಆಗಿ ಚಂದಾಗಿ ಕಾಣ್ಬೋದು, ಹಾಗೆ ಏಜ್ ಆದ್ರೂ ಚಿಕ್ಕ ಏಜ್ ಅವ್ರ ತರ ಹೇಗೆ ಕಾಣೋದು, ಮುಖದಲ್ಲಿರೋ ರಿಂಕಲ್ಸ್, ಪಿಂಪಲ್ಸ್, ಪಿಗ್ಮೆಂಟೇಶನ್, ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಬೇಕಾಗಿರುತ್ತೆ. ಸೊ ಈ ತರದ್ದೇ ಸಿಂಪಲ್ ಆಗಿರುವಂತದ್ದು ತುಂಬಾ ಏನು ಬಜೆಟ್ ಫ್ರೆಂಡ್ಲಿ ಕ್ರೀಮ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಇದನ್ನ ನಾನು ಯೂಸ್ ಮಾಡಿದ್ದೀನಿ, ಹಾಗಾಗಿ ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀನಿ. ಯಾವುದೇ ಕ್ರೀಮ್ ಆಗಲಿ ಏನು ಇನ್ಫಾರ್ಮೇಶನ್ ಅಂದ್ರೆ ನಾವು ಯೂಸ್ ಮಾಡದೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಕ್ಕಾಗಲ್ಲ. ನಾನು ಯೂಸ್ ಮಾಡಿದ್ದೀನಿ, ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನೈಟ್ ಕ್ರೀಮ್ ಬಗ್ಗೆ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಹೇಳಿ. ಸೊ ಇವತ್ತು ನಾನು ಅದರ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. I hope ಇದು ಎಲ್ಲ ಒಂದು ಲೇಡೀಸ್ಗೆ, ಗರ್ಲ್ಸ್ಗೆ ಎಲ್ಲರಿಗೂ ಯೂಸ್ಫುಲ್ ಆಗ್ಬೋದು. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ, ಯಾಕಂದ್ರೆ ತುಂಬಾ ಜನರಿಗೆ ಇರ್ತದೆ ಇದರ ಬಗ್ಗೆ ಪ್ರಾಬ್ಲಮ್. ಲೇಡೀಸ್ ಅಂದ್ರೆ ಅವರಿಗೆ ಅವರ hair style, face, dress, makeup ಇದ್ರ ಬಗ್ಗೆ ತುಂಬಾ ಕಾನ್ಸಂಟ್ರೇಷನ್ ಮಾಡ್ತಾರೆ. ಸೊ ಹಾಗಾಗಿ ಇದೊಂದು ಕ್ರೀಮ್ ಬಗ್ಗೆ ನಾನಿವತ್ತು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಓನ್ ಆಗಿ ಯೂಸ್ ಮಾಡಿದ್ದೀನಿ, ಹಾಗೆ ನಿಮಗೆ ಹೇಳ್ತಾ ಇದ್ದೀನಿ. ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ಹೋಗುವ. ನಾನು ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ. ಈ ವಿಡಿಯೋ ಇಷ್ಟ ಆಯಿತು, ನಿಮ್ಗೊಂಥರ ಡಿಫ್ರೆಂಟ್ ಆಗಿ ಅನ್ನಿಸ್ತು, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಏನಾದರೂ ಇದರ ಬಗ್ಗೆ, ನಿಮ್ಮ ಫೇಸ್ ಬಗ್ಗೆ ಆಗಲಿ, ಬೇರೆ ಹೇರ್ ಕೇರ್ ಬಗ್ಗೆ ಜಾಸ್ತಿ ಜಾಸ್ತಿ ವಿಡಿಯೋ ಬೇಕಂದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ, ಅದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಅನ್ನ ತಗೊಂಡ್ ಬರ್ತೀನಿ. ಹಾಗೆ ಇವತ್ತಿನ ನಾನು ನೈಟ್ ಕ್ರೀಮ್ ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ನೋಡಿ, ಡರ್ಮ್ ಡಾಕ್ ಅವರದ್ದು two percent kojic acid night cream ತುಂಬ ಚೆನ್ನಾಗಿದೆ ಆಯ್ತಾ. ನಾನು ಈ ಕ್ರೀಮನ್ನು ನಾನು ತಗೊಂಡಿಲ್ಲ, ಆ್ಯಕ್ಚುಲಿ ನಾನು ತಗೋಬೇಕಂತ ಪ್ಲ್ಯಾನ್ ಇತ್ತು ನಂದು. ಲಾಸ್ಟ್ ಟೈಮ್ ನಾನು ಊರಿಗೆ ಹೋಗಿದ್ದೆ ಅಲ್ಲ, ಅವಾಗ ನನ್ನ ಮಾಯಿ ತಗೊಂಡಿದ್ರು ಈ ಕ್ರೀಮು. ನಾನು ಅವ್ರ ಹತ್ರ ಹೇಳ್ತಾ ಇದ್ದೆ, ಅವ್ರ ಕ್ರೀಮ್ ತಗೊಂಡಿದ್ದಾರೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಬಟ್ ನಾನು ಹೇಳಿದ್ದೆ ಈ ತರ ಒಂದು ಕ್ರೀಮ್ ಹಾಕಬೇಕು ಮಾಯಿ, ನನ್ನ ಫೇಸ್ ಸ್ವಲ್ಪ ಡಲ್ ಅನ್ನಿಸ್ತಾ ಇದೆ. ಸೊ ಈ ಕ್ರೀಮ್ ರಿವ್ಯೂಸ್ ಎಲ್ಲ ನಾನು ತುಂಬಾ ನೋಡಿದ್ದೆ, ಪರ್ಪಲ್ ಅಲ್ಲಿ ಅಥವಾ ತುಂಬಾ ಜನರ ವಿಡಿಯೋಸ್ ಯೂಟ್ಯೂಬ್ ಅಲ್ಲಿ ನೋಡಿದ್ದೆ, ರಿವ್ಯೂಸ್ ಚೆನ್ನಾಗಿತ್ತು. ಇದರನ್ನ ಬೈ ಮಾಡಿದವ್ರ ರಿವ್ಯೂ ಕೂಡ ನೋಡಿದ್ದೆ, ತುಂಬಾ ಚೆನ್ನಾಗಿತ್ತು. ಯೂಟ್ಯೂಬ್ ಅಲ್ಲಿ ತುಂಬಾ ಜನ ಇದರ ಬಗ್ಗೆ ಪೇಯ್ಡ್ ಪ್ರಮೋಷನ್ ಮಾಡ್ತಾರೆ. ಅವರು ಒಂದು ಸಲ ಸ್ಟಾರ್ಟಿಂಗ್ ಅಲ್ಲೇ ಯೂಸ್ ಮಾಡಿಬಿಟ್ಟು ಹೇಳ್ತಾರೆ, ಅಂದ್ರೆ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅವರಿಗೂ ಗೊತ್ತಿರಲ್ಲ, ಒಂದ್ಸತಿ ಯೂಸ್ ಮಾಡ್ತಾರೆ ಹಾಗೆ ಹೇಳ್ತಾರೆ. ಇದು ಬೇರೆ ತಗೊಂಡಿರ್ತಾರಲ್ಲ, ಅಂದ್ರೆ ಪರ್ಪಲ್ ಅಲ್ಲಿ ನಾನು ನೋಡಿದ್ದೆ, ಅದು ತಗೊಂಡವರದ್ದು ರಿವ್ಯೂಸ್ ಎಲ್ಲ ನೋಡಿದ್ದೆ. ಸೊ ಎಲ್ಲ ಕಡೆನೂ ಒಳ್ಳೆ ಒಂದು ರಿವ್ಯೂ ಬಂದಿತ್ತು ಇದಕ್ಕೆ. ಸೊ ಹಾಗಾಗಿ ನಾನು ಈ ಕ್ರೀಮನ್ನ ತಗೊಂಡ್ ತಗೊಳ್ಳುವ ಅಂತ ಇದ್ದೆ. ಆಮೇಲೆ ನನ್ನ ಮಾಯಿ ತಗೊಂಡಿದ್ರಂತೆ, ಬಟ್ ಅವರು ಯೂಸ್ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನೀನ್ ಯೂಸ್ ಮಾಡಿ ನೋಡು, ನಿನಗೂ ಚೆನ್ನಾಗಾದ್ರೆ ಮತ್ತೆ ಕಂಟಿನ್ಯೂ ಮಾಡು ಅಂತ ಹೇಳಿದ್ರು. ಆಮೇಲೆ ನಾನೆಂತ ಮಾಡಿದೆ ಅಂದ್ರೆ ಅವರಿಂದ ಇದನ್ನ ತಕೊಂಡ್ ಬಂದೆ. ಸೊ ಯೂಸ್ ಮಾಡ್ತಾ ಇದ್ದೆ. ಇದನ್ನ ರಾತ್ರಿ ನೀವು ಮಲ್ಗಕ್ಕಿಂತ ಮುಂಚೆ ನಿಮ್ದು ಕಿಚನ್ ಇದು ಏನ್ ಕೆಲಸ ಇದೆ ಎಲ್ಲ ಆಗಿ, ನಿಮ್ದು ಕೆಲಸ ಎಲ್ಲ ಆದ್ಮೇಲೆ ಚೆನ್ನಾಗಿ ಒಂದ್ಸಲ ಮುಖವನ್ನ ವಾಶ್ ಮಾಡ್ಕೊಂಡು ಇದನ್ನ ಚೆನ್ನಾಗಿ ಅಪ್ಲೈ ಮಾಡಿ ಚೆನ್ನಾಗಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ನೀವು ಇದು ಮಾಡ್ಬೇಕು, ಚೆನ್ನಾಗಿ ಕ್ರೀಮನ್ನ ಹಚ್ಕೋಬೇಕು. ಅದಂದ್ರೆ ಕ್ರೀಮ್ ಹಚ್ಕೊಂಡು ಫುಲ್ ಮುಖದಲ್ಲಿ ಅದು ಅಬ್ಸರ್ವ್ ಆಗ್ಬೇಕು, ಆವಾಗ ನೀವು ಸ್ಟಾಪ್ ಮಾಡ್ಬೋದು. ಹಾಗೆ ಮಲಗಿ ಬೆಳಗ್ಗೆ ವಾಶ್ ಮಾಡೋದು ಅಷ್ಟೇ ಕೆಲಸ. ಇದನ್ನ ನೈಟ್ ಮಾತ್ರ ನೀವು ಹಾಕ್ಬೇಕು, ಬೇರೆ ಡೇಯಲ್ಲೆಲ್ಲ ಹಾಕ್ಬಾರ್ದು. ತುಂಬಾ ಎಫೆಕ್ಟಿವ್ ಆಗಿದೆ ಆಯ್ತಾ. ನಾನೊಂದು ಟೂ ಮಂತಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಇಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಕಪ್ಪು ಕಲೆಗಳು ಇಲ್ಲಿ ಎಲ್ಲ ಇತ್ತು, ನಿಜವಾಗ್ಲೂ ಕಮ್ಮಿ ಆಗಿದೆ. ನಾನು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಿಜವಾಗ್ಲೂ ಇದು ಕ್ರೀಮ್ ಎಫೆಕ್ಟಿವ್ ಆಗಿದೆ. ನೀವು ಒಂದ್ ವಾರ ಯೂಸ್ ಮಾಡಿ ನಿಮ್ಗೆ ಎಫೆಕ್ಟಿವ್ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳುದಿಲ್ಲ. ನಾನು ಟೂ ಮಂತಿಂದ ಯೂಸ್ ಮಾಡ್ತಿದ್ದೀನಿ. ಆ ಒಂದು ತ್ರೀ ಫೋರ್ ಮಂತ್ ಅಥವಾ ಸಿಕ್ಸ್ ಮಂತ್ ಈ ತರ ನೀವು ಒಂದು ಕೋರ್ಸ್ ತರ ಮಾಡಿಕೊಂಡು ಇದನ್ನ ಯೂಸ್ ಮಾಡಬೇಕು. ಆವಾಗ ನಿಮ್ಗೆ ಇದರದ್ದು ರಿಸಲ್ಟ್ ನಿಜವಾಗ್ಲೂ ಸಿಗ್ತದೆ. ಯಾರಾದ್ರೂ ಫಸ್ಟ್ ಟೈಮ್ ಯೂಸ್ ಮಾಡ್ತೀರಾ ಅಂದ್ರೆ ನಿಮ್ ಫೇಸಿಗೆ ಫಸ್ಟ್ ಅಪ್ಲೈ ಮಾಡಬೇಡಿ, ಹ್ಯಾಂಡಿಗೆ ಅಪ್ಲೈ ಮಾಡಿ ಇದನ್ನ ಒಂದು ಪ್ಯಾಚ್ ಟೆಸ್ಟ್ ಮಾಡಿ. ನಿಮ್ಗೆ ಏನಾದ್ರೂ ಇರಿಟೇಷನ್ ಇಚ್ಚಿಂಗ್ ಆಗಿಲ್ಲ ಅಂದ್ರೆ ಫೇಸಿಗೆ ಅಪ್ಲೈ ಮಾಡಿ. ಇದು ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡೋದು, ಆಲ್ ಸ್ಕಿನ್ ಟೈಪ್. ನಿಮ್ದು ನಾರ್ಮಲ್ ಸ್ಕಿನ್ ಆಗಿರ್ಲಿ, ಕಾಂಬಿನೇಷನ್ ಸ್ಕಿನ್ ಆಗಿರ್ಲಿ, ಡ್ರೈ ಸ್ಕಿನ್ ಆಗಿರ್ಲಿ, ಎಲ್ಲ ಸ್ಕಿನ್ ಅವರು ಇದನ್ನ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಈ ಕ್ರೀಮು. ಹಾಗೆ ಮತ್ತೆ ಅಂತ ಹೇಳಿದ್ರೆ ಇದು ನೈಟ್ ಕ್ರೀಮ್ ಮಾತ್ರ, ಆಲ್ ಸ್ಕಿನ್ ಟೈಪ್ ಅಂತ ಇದೆ. ಮತ್ತೆ ನಿಮಗೆ ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್, ಆಮೇಲೆ ಫೇಸ್ ತುಂಬ ಡಲ್ ಆಗಿದ್ರೆ ಅಥವಾ ರಿಂಕಲ್ಸ್ ಇದ್ರೆ, ಅನ್ಇವನ್ ಸ್ಕಿನ್ ಟೋನ್ ಇದ್ರೆ ಇದು ತುಂಬಾನೇ ಯೂಸ್ ಆಗುತ್ತೆ. ಎಲ್ಲದಕ್ಕೂ ಇದು ಯೂಸ್ ಮಾಡ್ಬೋದು. ಏನೇ ಯೂಸ್ ಮಾಡಿದ್ರು ನೀವು ಒಂದು ವಾರ ಯೂಸ್ ಮಾಡಿ ಬಿಡುವುದಲ್ಲ, ನೀವು ಅಟ್ಲೀಸ್ಟ್ ಒಂದು ತ್ರೀ ಫೋರ್ ಸಿಕ್ಸ್ ಮಂತ್ ಆದರೂ ಯೂಸ್ ಮಾಡಿ ನೋಡಿ. ನಿಮ್ಮ ಸ್ಕಿನ್ನಲ್ಲಿ ನಿಜವಾಗ್ಲೂ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಹಾಗೆ ಇದು ನಾನು ಇದು ನನಗೆ ಅವರು ತಗೊಂಡಿದ್ದು ಇದು ನೈನ್ ನೈಂಟಿ ನೈನ್ ಇದೆ, ದೊಡ್ಡದಿದು ಬಾಟಲು. ನೀವು ತಗೊಳ್ಳುವಾಗ ಇದರಲ್ಲಿ ಟ್ವೆಂಟಿ ಫೈವ್ ಗ್ರಾಮ್ ಅಷ್ಟು ಇದೆ, ಚಿಕ್ಕದು ತಗೊಳ್ಳಿ ಸಾಕು. ಅಷ್ಟು ಒಂದು ತ್ರೀ ಹಂಡ್ರೆಡ್ ಎಷ್ಟೋ ಇದೆ. ಅದಕ್ಕೆ ನಿಮ್ಮ ಪರ್ಪಲಲ್ಲಿ ಸಿಗ್ತದೆ, ಅಮೆಝಾನಲ್ಲಿ ಸಿಗ್ತದೆ. ಚಿಕ್ಕದು ತಗೊಳ್ಳಿ, ದೊಡ್ಡದು ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಸ್ಕಿನ್ನಿಗೆ ಅದು ವರ್ಕ್ ಆಗಿಲ್ಲ ಅಂದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ನೀವು ತಗೊಂಡಿದ್ದು. ಹಾಗಾಗಿ ನೀವೆಂತ ಮಾಡಿ, ಚಿಕ್ಕ ತಗೊಳ್ಳಿ, ಯೂಸ್ ಮಾಡಿ. ಅದು ಖಾಲಿ ಆದ್ಮೇಲೆ ನಿಮ್ಗೆ ವರ್ಕ್ ಆಯ್ತು ಅಂದ್ರೆ ಬೇರೆ ತಗೊಂಡು ಯೂಸ್ ಮಾಡ್ಬೋದು. ತುಂಬಾ ದೊಡ್ಡದು ತಗೊಂಡು ಆಮೇಲೆ ನಿಮ್ ಸ್ಕಿನ್ನಿಗೆ ಆಗದೆ ಮತ್ತೆ ಸುಮ್ಮನೆ ದುಡ್ಡು ವೇಸ್ಟು, ಹಾಗೆ ನಿಮ್ಮ ಟೈಮು ವೇಸ್ಟು. ಸೊ ಅದಕ್ಕೋಸ್ಕರ ಚಿಕ್ಕದು ತಗೊಂಡು ಯೂಸ್ ಮಾಡಿ. ಅಮೆಝಾನಲ್ಲೂ ಉಂಟು kojic acid two percent as glow fusion formula brightening and repair skin complexion ಅಂತ night cream, all skin type. ಇದ್ರದ್ದು ಬೇಕಾದರೆ ನಾನು ನಿಮಗೆ ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೀನಿ. ಈ ಥರ ಉಂಟು. ಕೋಜಿಕ್ ಆಸಿಡ್ ಅಂತ ಹೇಳಿದೆ ನಿಮ್ಗೆ ಗೂಗಲಲ್ಲಿ ಸರ್ಚ್ ಮಾಡಿ ಅವಾಗ ಸಿಗ್ತದೆ. ಆರಾಮಾಗಿ ನೀವು ಆನ್ಲೈನಲ್ಲಿ ಬೈ ಮಾಡ್ಬೋದು, ಚೆನ್ನಾಗಿದೆ. ರಾತ್ರಿ ಅಂದರೆ ನೀವು ಏನೋ ಅಡುಗೆ ಮಾಡುವಾಗೆಲ್ಲ ಹಚ್ಕೋಬೇಡಿ, ನಿಮ್ಮ ಕೆಲಸ ಎಲ್ಲ ಮುಗಿದ್ಮೇಲೆ ಅಪ್ಲೈ ಮಾಡಿ ಬೆಳಿಗ್ಗೆ ಫೇಸನ್ನು ವಾಶ್ ಮಾಡಿ. ನನಗೆ ಮಾತ್ರ ತುಂಬಾನೇ ಚೆನ್ನಾಗಿದೆ ಈ ಕ್ರೀಮು, ಎಫೆಕ್ಟಿವ್ ಆಗಿದೆ. ನಿಮ್ಗೂ ಹೆಲ್ಪ್ ಆಗ್ಬೋದು. ಪಿಗ್ಮೆಂಟೇಷನ್ ಅಥವಾ ಮುಖ ಡಲ್ನೆಸ್, ರಿಂಕಲ್ಸ್ ಎಲ್ಲ ಇದ್ರೆ ರಿಮೂವ್ ಮಾಡುತ್ತೆ ಚೆನ್ನಾಗಿ. ಜಾಸ್ತಿ ಅವಾಯ್ಡ್ ಮಾಡಬೇಕಾಗಿರೋ ಪ್ಲೇಸ್ ಏನಂದ್ರೆ ಕಣ್ಣ ಹತ್ರ ಇಲ್ಲಿ ಇಲ್ಲಿ ಎಲ್ಲ ಹಚ್ಚಕ್ ಹೋಗ್ಬೇಡಿ, ಇಷ್ಟು ತನಕ ಮಾತ್ರ ಹಚ್ಚಿ. ಇಲ್ಲಿಂದ ಮೇಲೆ ಎಲ್ಲ ಕಣ್ಣತ್ರ ಎಲ್ಲ ಬೇಡ, ಯಾಕಂದ್ರೆ ನಮ್ದು ಕಣ್ಣತ್ರ ಅಂದ್ರೆ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಹಾಗಾಗಿ ಅಲ್ಲಿ ಎಲ್ಲ ಹಚ್ಚಕ್ ಹೋಗ್ಬೇಡಿ. ಮತ್ತೆ ಮುಖದಲ್ಲಿ ಚೆನ್ನಾಗಿ ಹಚ್ಬಿಟ್ಟು ಮಸಾಜ್ ಮಾಡಿಕೊಂಡು ಅದನ್ನ ಅಬ್ಸರ್ವ್ ಆಗೋ ತನಕ ಹಾಗೆ ಬಿಡಿ, ತುಂಬಾ ಚೆನ್ನಾಗಾಗುತ್ತೆ. ನಾನು ನಿಮ್ಗೆ ಹಚ್ಚಿ ತೋರ್ಸ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇದು ನೈಟ್ ಕ್ರೀಮ್ ಅಲ್ವಾ. ನಾನು ಯೂಸ್ ಮಾಡ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ ವರ್ಕ್ ಆಗುತ್ತೆ ಅಂತ. ಸೊ ನಿಮಗೆ ಈ ವಿಡಿಯೋ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡು ಇಷ್ಟು ದಿವಸ ನಾನು ಹಚ್ಚಿ ಕಾದ್ಬಿಟ್ಟು ನಿಮಗೆ ವಿಡಿಯೋ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಹೀಗೆ ಒಳ್ಳೆ ಒಳ್ಳೆ ವಿಡಿಯೋ ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.